ರೌಡಿಸಂ, ಮೋಸ, ವಂಚನೆ, ದ್ರೋಹ ಎಸಗುವ ಅಂಡರ್ ಬೇವರ್ಸಿ ಕ್ರಿಮಿನಲ್ಗಳನ್ನ ಮಟ್ಟ ಹಾಕುವುದಕ್ಕಾಗಿ ಹುಟ್ಟಿ ಬಂದ ಘಟ್ಟದ ಇನ್ಸ್ಪೆಕ್ಟರ್ I mean Veeravarma. ಇದೇ ಊರ ಗ್ರಾಮೀಣ ಠಾಣೆಯಲ್ಲಿದ್ದು ಸದ್ದಿಲ್ಲದೆ ಕದ್ದು ಬಂದ ರೌಡಿಗಳನ್ನ ಸದೆ ಬಡಿದು ಸಮಾಧಿ ಕಟ್ತಾ ಇದ್ರೆ ನನ್ನ ಹೆಸರು ಇನ್ಸ್ಪೆಕ್ಟರ್ ವೀರವರ್ಮನೇ ಅಲ್ಲ. ನನಗೆ ಪೂಜೆ ಮಾಡೋದು ಗೊತ್ತು, ಮಂತ್ರ ಹೇಳೋದು ಗೊತ್ತು, ಗಂಟೆ ಬಾರಿಸುವುದು ಗೊತ್ತು, ಕ್ರಿಮಿನಲ್ ಹಂತಕರಿಗೆ ಪ್ರಸಾದ ಕೊಡುವುದು ಗೊತ್ತು. ಇವನು ನಕಲಿ ಇನ್ಸ್ಪೆಕ್ಟರ್ ಅಲ್ಲ, ಅನ್ಯಾಯ ಅನೀತಿ ಅಡ್ಡಗಳ ಮೇಲೆ ನಡೆಯುವ ಅಸಲಿ ಇನ್ಸ್ಪೆಕ್ಟರ್ ಈ ವೀರವರ್ಮ. I am Veeravarma.
ಏನು ಇನ್ಸ್ಪೆಕ್ಟರ್ ಯಾರನ್ನು ಹುಡುಕುವಂತಿದೆ?
Yes, ಪ್ರೀತಿ ಪ್ರೇಮದ ಪಾಠ ಹೇಳಿ ಮಾತಿನ ಚಾಟಿಯಲ್ಲಿ ಆಸೆ ತೋರಿಸಿ ಈ ಬ್ಯೂಟಿಫುಲ್ ವನಧಾಮಕ್ಕೆ ಆಗಮಿಸಿರುವ ಬ್ಯೂಟಿ ಕಿಂಗನ್ನ ಹಿಡಿಯಬೇಕಾಗಿದೆ.
ಹೌದಾ? ಅವಳು ಯಾರು ಅಂತ ನಿಮಗೆ ಗೊತ್ತೇ?
ಗೊತ್ತಾ? ಗೊತ್ತಿರೋದಕ್ಕೋಸ್ಕರನೇ ಈ ಊರ ಗ್ರಾಮೀಣ ಠಾಣೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಬಂದಿದ್ದೇನೆ.
ಹೌದೇ?
ಆದ್ರೂ ಆ ಲೇಡಿ ಚಾರ್ಸೋ ಬೇಸ್ ಆಕೆನ ಪತ್ತೆ ಹಚ್ಚುವುದು ನನಗೊಂದು ಸವಾಲ ಬಿಟ್ಟಿದೆ ಕಣೆ.
ಹೌದೇ? ಹಾಗಾದ್ರೆ ಆ ಚಾರ್ ಸೌ ಬೀಸ್ ಲೇಡಿ ಯಾರು? ಇದೇ ಊರ್ನವಳ?
ಏ ಕೋತಿ, ಅವಳು ಬೇರೆ ಯಾರು ಅಲ್ಲ ಕಣೆ, ನೀನೇ ಕಣೆ, ನೀನೇ. ಏನೇ ಕಾಲೇಜ್ ಕಲಿಯುತ್ತಿರುವಾಗನೇ ಲವ್ ಗಿವ್ ಅಂತ ವಾಟ್ಸಪ್ ನಲ್ಲಿ ಪಾಠ ಹೇಳಿ ಮುದ್ದಿನಿಂದ ಮಾತನಾಡುವ ನಿಮ್ಮಂತ ಹುಡುಗಿಯರನ್ನ ನಂಬಲೇಬಾರ್ದು.
ಸಾರಿ, ಎಲ್ಲ ಹುಡುಗಿಯರು ಅದೇ ತರ ಇರಲ್ಲ. ಇಷ್ಟಪಟ್ಟವರನ್ನ ಕಷ್ಟ ಬಂದ್ರೂ ಕೈ ಬಿಡುವಂತೆ ಇಲ್ಲ. ಆದ್ರೆ ನೀವು ತಿಳ್ಕೊಂಡಿರೋ ತಪ್ಪು. ನನಗೆ ಯಾಕೋ ಅಂತೂ ನನ್ನ ಮೇಲೆ ತುಂಬಾನೇ ಮನಸ್ಸು ಮಾಡ್ದಂಗ ಅನ್ಸ್ತಾ ಇದೆ.
ಮನಸ್ಸು ಅಷ್ಟೇ ಅಲ್ಲ ಕಣೆ, ನೀನ್ ಒಪ್ಕೊಂಡ್ರೆ ನಾನು ಮದುವೆಗೂ ಸಿದ್ಧನಿದ್ದೇನೆ.
ಅಬ್ಬಬ್ಬ, ಸದ್ಯಕ್ಕೆ ಮದುವೆ ಬೇಡ ಅಂತ ನಾನು ಡಿಸೈಡ್ ಮಾಡಿದ್ದೀನಿ.
ಹೌದಾ? ಸರಿ, ಹಾಗಾದ್ರೆ ನೀನು ಈ ಊರಿನ ಶಿವಮಂದಿರದಲ್ಲಿ ಹೋಗಿ ಭಜನೆ ಮಾಡ್ತಾ ಇರು. ನಾನು ಡ್ಯೂಟಿಗೆ ರಿಸೈನ್ ನೀಡಿ ಸನ್ಯಾಸಿ ವೇಷ ಧರಿಸಿ ತೀರ್ಥಯಾತ್ರೆ ಕೈಗೊಳ್ತೇನೆ, ಆಯ್ತಾ?
ಅಯ್ಯೋ ಅಯ್ಯೋ ಅಯ್ಯೋ, ಹಾಗೆಲ್ಲಾರು ಮಾಡ್ಬಿಟ್ಟಿರ? ಅಲ್ಲ ರೀ, ನಾನೇನೋ ತಮಾಷೆ ಮಾಡಿದ್ರೆ ನೀವ್ಯಾಕೆ ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ತೀರಾ?
ಮತ್ತೆ ಇನ್ನೇನ್ ಮಾಡ್ಲಿ, ಮನಸಾರೆ ಮನಮೆಚ್ಚಿದ ಪ್ರೇಯಸಿನೇ ಮದುವೆ ಬೇಡ ಮೇಲೆ ಇನ್ನು ಈ ಮದುವೆ ಕಾತುರದಲ್ಲಿರೋ ಗಂಡು ಇನ್ನೇನ್ ಮಾಡ್ಬೇಕು? ಅದಕ್ಕೆ ನಾನು ಈ ನಿರ್ಧಾರನ ತಗೊಂಡ್ಬಿಟ್ಟೆ ಕಣೆ.
ನೋಡಿ, ನೀವು ಸನ್ಯಾಸಿ ಆಗೋದು ಬೇಡ, ನಾನು ಕುತ್ಕೊಂಡು ಭಜನೆ ಮಾಡೋದು ಬೇಡ. ಒಟ್ನಲ್ಲಿ ನಿಮ್ಮನ್ನ ಮದ್ವೆ ಆಗ್ತೀನಿ. ಯಾವಾಗ ಮದ್ವೆ ಆಗ್ಬೇಕು ಹೇಳಿ ಅಷ್ಟೇ.
ಮೊದಲು ನಿಮ್ಮ ತಾಯಿ ತಂದೆಯವರ ಬಳಿ ಮಾತನಾಡಿ ಮದುವೆಗೆ ಮುಹೂರ್ತ ಫಿಕ್ಸ್ ಮಾಡ್ತೇನೆ.
ಹಾ ಹಾ, ಹೌದೇ?
ಹ್ಞೂ ಕಣೆ.
ಸರಿ, ಹಾಗಾದ್ರೆ ಇದೇ ಖುಷಿಯಲ್ಲಿ ಏನಿಲ್ವಾ?
ಒಂದು ಹಾಡನ್ನ ಹಾಡ್ಬಿಡಿ.
ಅಲ್ಲ, ನೀವು ಕೇಳೋಕ್ಕಿಂತ ಮುಂಚೆ ನಾನೇ ಕೇಳ್ಬಿಟ್ಟೆ ಅದಕ್ಕೆ.